ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯ ತಂತ್ರಜ್ಞಾನ ಆಧಾರಿತ ಉತ್ಪನ್ನಗಳು ಸಾವಯವ ಪದಾರ್ಥಗಳು ಹೂವಿನ ಗಿಡಮರಗಳು ಸೇರಿದಂತೆ ಕೃಷಿ ಸಹಾಯಕ ಯಂತ್ರಗಳನ್ನು ಒಂದೇ ಸೂರಿನಡಿ ರೈತರಿಗೆ ಲಭ್ಯವಾಗುವಂತೆ ಮಾಡಲು ಕೃಷಿ ಸಂತೆ ಆಯೋಜಿಸಿತ್ತು ಈ ಕುರಿತು ಒಂದು ವರದಿ ಸಮಾಜದ ಸ್ವಾಸ್ಥ್ಯ ಪ್ರತಿಯೊಬ್ಬರ ಆರೋಗ್ಯದಲ್ಲಿ ಅಡಕವಾಗಿರುತ್ತದೆ ಅಂತಹ ಆರೋಗ್ಯ ಇಂದು ಕಲುಷಿತ ವಾತಾವರಣ ರಾಸಾಯನಿಕ ಪದಾರ್ಥದ ಆಹಾರದಿಂದಾಗಿ ದಿನೇ ದಿನೇ ಹೊಸ ಹೊಸ ಕಾಯಿಲೆಗಳಿಗೆ ಅವಕಾಶ ಮಾಡಿಕೊಡುತ್ತಿದೆ ಇದನ್ನು ಮನಗಂಡ ಜನರು ಸಾವಯವ ಕೃಷಿ ಪದ್ಧತಿ ಸಿರಿಧಾನ್ಯಗಳ ಬಳಕೆ ರಾಸಾಯನಿಕ ಮುಕ್ತ ಆಹಾರದತ್ತ ಒಲವು ತೋರುತ್ತಿದ್ದಾರೆ ತಂತ್ರಜ್ಞಾನ ಆಧಾರಿತ ಉತ್ಪನ್ನಗಳು ವಿವಿಧ ತಳಿಗಳ ಬಿತ್ತನೆ ಬೀಜ ತೋಟಗಾರಿಕಾ ಸಂಬಂಧಿತ ಕೃಷಿ ವಸ್ತುಗಳು ಸುಗಂಧ ಮತ್ತು ಔಷಧಿ ಸಸ್ಯಗಳು ಜೈವಿಕ ಕೀಟನಾಶಕಗಳು ಜೈವಿಕ ಗೊಬ್ಬರ ಕೃಷಿ ಯಂತ್ರೋಪಕರಣಗಳು ಎರೆಹುಳು ಗೊಬ್ಬರ ಜೇನುತುಪ್ಪ ತರಕಾರಿ ಬೀಜಗಳ ಪ್ಯಾಕೆಟ್ ಸಿರಿಧಾನ್ಯ ಉತ್ಪನ್ನಗಳು ಪೌಷ್ಟಿಕ ಆಹಾರ ಬೇಕರಿ ಉತ್ಪನ್ನ ಸೇರಿದಂತೆ ಅನೇಕ ವಸ್ತುಗಳು ಕೃಷಿ ಸಂತೆಯಲ್ಲಿ ಸಾರ್ವಜನಿಕರ ಗಮನ ಸೆಳೆದವು ದೂರದರ್ಶನದೊಂದಿಗೆ ಸ್ಥಳೀಯ ನಿವಾಸಿ ಜ್ಯೋತಿ ಪ್ರತಿ ವರ್ಷ ಕೃಷಿ ಸಂತೆ ಕೃಷಿ ಮೇಳಕ್ಕೆ ಬರುತ್ತೇವೆ ಆದರೆ ಈಗ ತಿಂಗಳಿಗೊಮ್ಮೆ ಕೃಷಿ ಸಂತೆ ನಡೆಸುತ್ತಿರುವುದು ಇನ್ನಷ್ಟು ಖುಷಿ ಕೊಟ್ಟಿದೆ ಎಂದರು ಬರ್ತಾ ಇರ್ತೀವಿ ನಾವು ಮನೆ ಹತ್ರ ಇರೋದ್ರಿಂದ ಬಂದು ಹೋಗ್ತೀವಿ ವೆರೈಟೀಸ್ ಆಫ್ ಗಿಡಗಳು ಇರುತ್ತೆ ಆಮೇಲೆ ಅರ್ಕ ಇದು ಇಲ್ಲ ಇರೋ ಸಾಮೆ ನವಣೆ ಅದೆಲ್ಲ ಅದನ್ನು ತುಂಬಾ ಚೆನ್ನಾಗಿದೆ ಮತ್ತೋರ್ವ ಸ್ಥಳೀಯ ಗೋಪಿನಾಥ್ ಕೃಷಿ ಸಂತೆಯಲ್ಲಿ ಅನೇಕ ಬಗೆಯ ಕೃಷಿ ಉತ್ಪನ್ನಗಳ ಬಗ್ಗೆ ತಿಳಿದುಕೊಳ್ಳಲು ಸಹಕಾರಿಯಾಗಿದೆ ಸಂತೆಗೆ ಇಡೀ ಕುಟುಂಬ ಸಮೇತರಾಗಿ ಬಂದರೆ ಮಕ್ಕಳಿಗೂ ಖುಷಿಯಾಗುತ್ತದೆ ಹಿರಿಯರಿಗೂ ಆರೋಗ್ಯಕರ ಆಹಾರ ಪದ್ಧತಿ ಮತ್ತು ಉತ್ತಮ ವಾತಾವರಣದ ಅನುಭವ ಸಿಗುತ್ತದೆ ಎಂದು ಹೇಳಿದರು ಫ್ಯಾಮಿಲಿ ಸಮೇತ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದ್ರು ಚೆನ್ನಾಗಿರುತ್ತೆ ಅವ್ರಿಗೆಲ್ಲ ತರ ಪರಿಚಯ ಆಗುತ್ತೆ ಯಾವ ಯಾವ ತರ ಗಿಡಗಳು ಯಾವ ತರ ಬೆಳಿತ ಬೆಳೆಸ್ತಾರೆ ಅನ್ನೋದು ಗೊತ್ತಾಗುತ್ತೆ ಮತ್ತೆ ಹಂಗೆ ಸುತ್ತ ಓಡಾಡಿಕೊಂಡು ಬರ್ಬೋದು ವ್ಯಾಪಾರಿ ಚಿಕ್ಕಬೀರಯ್ಯ ಕೃಷಿ ಸಂತೆಯಲ್ಲಿ ನೂತನವಾಗಿ ಹೊಸ ತಳಿಯ ಹಲಸಿನ ಹಣ್ಣನ್ನ ಪರಿಚಯಿಸಿದ್ದು ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ ಕೆಂಪು ಹಲಸಿನ ಹಣ್ಣು ತುಂಬಾ ಸಿಹಿಯಾಗಿದ್ದು ಜನರು ಹೆಚ್ಚಾಗಿ ಖರೀದಿ ಮಾಡುತ್ತಿರುವುದರಿಂದ ಬೇಡಿಕೆ ಹೆಚ್ಚಿದೆ ಎಂದು ತಿಳಿಸಿದರು ಇದು ಹೊಸ ವೆರೈಟಿ ಲಾಸ್ಟ್ ಇಯರ್ ನಾವು ರಿಲೀಸ್ ಮಾಡಿದ್ವಿ ರೆಡ್ ಕಲರ್ ತೊಳೆ ಬರುತ್ತೆ ಬಟ್ ಒಳ್ಳೆ ನಿವಾಸಿ ನಳಿನಿ ಕೃಷಿ ಸಂತೆಯಲ್ಲಿ ಆರೋಗ್ಯಯುತ ಆಹಾರ ಪದಾರ್ಥಗಳನ್ನ ಉಪಯೋಗಿಸಿ ಮಾಡಿದ ಬೇಕರಿ ತಿನಿಸುಗಳನ್ನ ತಯಾರಿಸಿದ್ದು ಮಕ್ಕಳು ಸೇರಿದಂತೆ ಆಹಾರ ಪ್ರಿಯರೆಲ್ಲರಿಗೂ ಖುಷಿಯಾಗುತ್ತದೆ ಎಂದರು ವೆರೈಟೀಸ್ ಆಫ್ ಲಡ್ಡು ಆದ್ಮೇಲೆ ಚಿಪ್ಸ್ ಆದ್ಮೇಲೆ ತರಕಾರಿ ಎಲ್ಲ ಚೆನ್ನಾಗಿ ಸಿಗುತ್ತೆ ಚೆನ್ನಾಗಿರಲ್ಲ ಸಿಟಿ ಲೈಫ್ ನಿಂತ ಇಲ್ಲಿ ಪರವಾಗಿಲ್ಲ ಪ್ರಾಧ್ಯಾಪಕ ಡಾಕ್ಟರ್ ಮಂಜುನಾಥ್ ಕೃಷಿಯಲ್ಲಿ ಅನುಕೂಲವಾಗುವ ಯಂತ್ರೋಪಕರಣಗಳನ್ನು ಕಡಿಮೆ ಮೊತ್ತದಲ್ಲಿ ರೈತರಿಗೆ ಉಪಯೋಗವಾಗುವಂತೆ ನೀಡಲಾಗುತ್ತಿದೆ ಮುಖ್ಯವಾಗಿ ಕಾಳಿನ ಸಿಪ್ಪೆ ತೆಗೆಯುವ ಯಂತ್ರವು ರೈತರ ಮೆಚ್ಚುಗೆಗೆ ಪಾತ್ರವಾಗಿದೆ ಎಂದು ತಿಳಿಸಿದರು ಇದರಲ್ಲಿ ನಾವು ಕಡಲೆಕಾಯಿ ಗಿಡದಿಂದ ಕಾಯಿ ಸಪ್ರೇಟ್ ಮಾಡಬಹುದು ಆಮೇಲೆ ಕಾಯಿ ಸಪ್ರೇಟ್ ಆದ್ಮೇಲೆ ಅದರಿಂದ ಕಾಯಿಯಿಂದ ಬೀಜ ಸಪ್ರೇಟ್ ಮಾಡಬಹುದು ಆಮೇಲೆ ನಾವು ಮತ್ತೆ ಸೂರ್ಯಕಾಂತಿ ತೆನೆಯಿಂದ ಸೂರ್ಯಕಾಂತಿ ಬೀಜ ಸಪ್ರೇಟ್ ಮಾಡಬಹುದು ಮತ್ತೆ ಮೆಕ್ಕೆಜೋಳ ತೆನೆದಿಂದ ಬೀಜ ಸಪ್ರೇಟ್ ಮಾಡಬಹುದು ಆಹಾರ ತಂತ್ರಜ್ಞಾನ ಕೊಯ್ಲಿನೋತ್ತರ ಅಭಿಯಂತರ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಶೋಭಾ ಕೃಷಿ ಸಂತೆಯಲ್ಲಿ ದಿಢೀರ್ ತಯಾರಿಕಾ ಆಹಾರಗಳನ್ನು ಮಾರಾಟ ಮಾಡಲಾಗುತ್ತಿದೆ ಮುಖ್ಯವಾಗಿ ಸಿರಿಧಾನ್ಯಗಳನ್ನು ಬಳಸಿ ಈ ಆಹಾರಗಳನ್ನು ತಯಾರಿಸಿದ್ದು ಆರೋಗ್ಯಕ್ಕೂ ಉತ್ತಮ ಎಂದರು ಈಗೆಲ್ಲ ಸಿರಿಧಾನ್ಯದ ಉಪಹಾರ ಮಿಶ್ರಣಗಳು ತಯಾರಿಸಲು ಸಿದ್ಧ ಒಂದು ಮಾದರಿಯಲ್ಲಿ ಇರುವಂತಹ ಮಿಶ್ರಣಗಳನ್ನು ಸಹ ಮಾಡಿರ್ತೀವಿ ಮತ್ತೆ ಅದು ನಮ್ಮ ವಿಭಾಗದಲ್ಲಿ ತುಪ್ಪವನ್ನು ಸಹ ಏನು ಇದನ್ನ ಮಾಡಿರ್ತಕ್ಕಂತಹ ತುಪ್ಪವನ್ನು ಸಹ ಮಾಡಿರ್ತೀವಿ ಸೊ ಎಲ್ಲ ಪದಾರ್ಥಗಳು ಸಂತೆ ಜನರಿಗೆ ಬೇಕಾಗುವಷ್ಟು ಪ್ರಮಾಣದಲ್ಲಿ ಮಾಡಿ ನಾವು ಸೇಲ್ ಮಾಡ್ತಾ ಇದೀವಿ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದ ಉಪಕುಲಪತಿ ಎಸ್ ವಿ ಸುರೇಶ್ ಜನರ ಬೇಡಿಕೆಯಂತೆ ಎರಡನೇ ಬಾರಿ ಕೃಷಿ ಸಂತೆ ಆಯೋಜಿಸಲಾಗಿದೆ ಕಳೆದ ಬಾರಿ ಹದಿನೈದು ಸಾವಿರ ಮಂದಿ ಆಗಮಿಸಿದ್ದರು ಜೊತೆಗೆ ಅಪಾರ ಪ್ರಮಾಣದಲ್ಲಿ ವಹಿವಾಟು ಕೂಡ ನಡೆದಿತ್ತು ಈ ಬಾರಿಯೂ ಉತ್ಸಾಹದಿಂದ ಜನರು ಕೃಷಿ ಸಂತೆಗೆ ಆಗಮಿಸಿದ್ದರು ಎಂದು ಹೇಳಿದರು ಸಾಕಷ್ಟು ಜನ ಇಲ್ಲಿ ಬಂದು ಕೃಷಿ ವಿಶ್ವವಿದ್ಯಾನಿಲಯ ಮಾಡ್ತಾ ಇರುವಂತಹ ಹೊಸ ಹೊಸ ತಂತ್ರಜ್ಞಾನಗಳ ಬಗ್ಗೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಿಂದ ರೈತರಿಗೆ ಸಾರ್ವಜನಿಕರಿಗೆ ಆಗ್ತಾ ಇರುವಂಥ ಉಪಯೋಗಗಳ ಬಗ್ಗೆ ಮಾಹಿತಿಯನ್ನು ಪಡೆಯೋದ್ರ ಜೊತೆಗೆ ಕೃಷಿ ವಿಶ್ವವಿದ್ಯಾನಿಲಯ ತಯಾರಿಸಿ ಮಾರಾಟಕ್ಕಿಟ್ಟಿರುವಂಥ ವಸ್ತುಗಳನ್ನು ಸಹ ಕೊಂಡುಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಜಾರಿ ಮಾಡಿರೋದರಿಂದ ಎಲ್ಲ ಆಸಕ್ತರು ಬಂದು ನಮ್ಮಲ್ಲಿರುವಂತಹ ಎಲ್ಲ ಪದಾರ್ಥಗಳನ್ನು ಇನ್ಕ್ಲೂಡಿಂಗ್ ಮೌಲ್ಯವರ್ಧಿತ ಪದಾರ್ಥಗಳನ್ನು ಸಹ ಇವತ್ತು ಕೊಂಡುಕೊಳ್ತಾ ಇದ್ದಾರೆ ಒಟ್ಟಾರೆ ಕೃಷಿ ಸಂತೆ ಅನೇಕ ಕೃಷಿ ಮಾಹಿತಿಯೊಂದಿಗೆ ಆರೋಗ್ಯಕರ ತಿನಿಸುಗಳನ್ನು ಒಂದೇ ಸೂರಿನಡಿ ನೀಡಿದ್ದು ಸಾವಯವ ಕೃಷಿ ಮಹತ್ವದ ಬಗ್ಗೆ ಜನರು ತಿಳಿಯಲು ಸಹಾಯಕವಾಯಿತು